ಪ್ರತಿಯೊಬ್ಬ UGCET ಹಾಗೂ UG NEET ವಿದ್ಯಾರ್ಥಿಗಳಿಗೆ ಗಮನಿಸಿ, ಮುಖ್ಯವಾಗಿ KEA ದಿಂದ ನಾಲ್ಕು ಮುಖ್ಯವಾದಂಥ ಪ್ರಕಟಣೆಗಳು ಕೊಟ್ಟಿರ್ತಾರೆ. ಅದರಲ್ಲಿ ಒಂದನೇದಾಗಿ UGCET ವಿದ್ಯಾರ್ಥಿಗಳಿಗೆ, ಅಂದರೆ ನೀಟ್ ಆಗಿರಲಿ ಅಥವಾ UGCET application ಹಾಕಿದಂಥ ವಿದ್ಯಾರ್ಥಿಗಳ ಅಂಗವಿಕಲ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ತಪಾಸಣೆಯ ಒಂದು ಡೇಟ್ ಕೊಟ್ಟಿರ್ತಾರೆ, ಲಿಸ್ಟ್ ಕೂಡ ಕೊಟ್ಟಿರ್ತಾರೆ. ಏನೆಲ್ಲ ಡಾಕ್ಯುಮೆಂಟ್ ತೆಗೆದುಕೊಂಡು ಹೋಗಿ ಅಲ್ಲಿ ನೀವು ವೆರಿಫಿಕೇಷನ್ ಆಗಬೇಕು, ವೆರಿಫಿಕೇಷನ್ ಮಾಡ್ಕೊಳ್ಬೇಕು ಅನ್ನೋ ಬಗ್ಗೆ ಒಂದು ಮಾಹಿತಿ ಕೊಟ್ಟಿರ್ತಾರೆ. ಎರಡನೇದಾಗಿ UGCET 2024ರ ಸ್ಪಾಟ್ ಲಿಂಕ್, ಅಂದರೆ ಎಡಿಷ್ನಲ್ ಆಗಿ ಇನ್ನೊಂದು ಲಿಂಕ್ ಕೊಟ್ಟಿರ್ತಾರೆ. ಯಾವೆಲ್ಲ ವಿದ್ಯಾರ್ಥಿಗಳ ರ್ಯಾಂಕ್ ತಡೆ ಹಿಡಿಯಲಾಗಿತ್ತು, ಆ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಲಿಂಕಲ್ಲಿ ಇನ್ನೊಂದು ಸಲ ನೀವು ಚೆಕ್ ಮಾಡ್ಕೊಳ್ಬೋದು. ಆಮೇಲೆ ಮೂರನೇದಾಗಿ KEA ದಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮುಖ್ಯವಾದಂಥ ಸೂಚನೆ ಕೂಡ ಕೊಟ್ಟಿರ್ತಾರೆ. ಒಂದು ಯಾವುದೇ ರೀತಿಯ ಗ್ರಾಹಕರ ಬಗ್ಗೆ ಆಗಿರಲಿ, ಯಾವುದೇ ರೀತಿಯ ಒಂದು ವಂಚಕರ ಬಗ್ಗೆ ಗಮನವಿರೋ ಬಗ್ಗೆ ಒಂದು ಸೂಚನೆ ಕೊಟ್ಟಿರ್ತಾರೆ. ನಾಲ್ಕನೇದಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾರಂತ SNQ seat ಅಂದರೆ ಏನು, SNQ seat ಯಾರಿಗೆ ಅಲಾಟ್ ಆಗುತ್ತೆ, ಯಾವ ಒಂದು ಸೀಟುಗಳಿಗೆ SNQ seat allot ಆಗುತ್ತೆ, SNQ ಅಂದರೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ತೀರಾ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಒಂದೊಂದಾಗಿ ಎಲ್ಲ ಪ್ರಕಟಣೆಗಳು ನೋಡೋಣ. ಒಂದನೇದಾಗಿ ಈ ಒಂದು UGCET NEET others ಅಂಗವಿಕಲ ಅಂದರೆ ವಿಕಲಚೇತನ ಅಭ್ಯರ್ಥಿಗಳಿಗೆ ವೈದ್ಯಕೀಯ ತಪಾಸಣೆ ಕುರಿತು ಇದನ್ನು PDF open ಮಾಡೋಣ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ 4/6/2024ಕ್ಕೆ ಪತ್ರಿಕಾ ಪ್ರಕಟಣೆ ಕೊಟ್ಟಿರ್ತಾರೆ. ಇಲ್ಲಿ ವಿಕಲಚೇತನ ಅಭ್ಯರ್ಥಿಗಳಿಗೆ ವೈದ್ಯಕೀಯ ತಪಾಸಣೆಗೆ ಹಾಜರಬೇಕಾದ ಅಭ್ಯರ್ಥಿಗಳ ಪಟ್ಟಿ ಈ ಒಂದು PDF ಲಿಸ್ಟಲ್ಲಿ ಕೊಟ್ಟಿರ್ತಾರೆ ಟೋಟಲ್ ಆಗಿ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು, ಇಲ್ಲಿ ಅಭ್ಯರ್ಥಿಗಳು ಅಂಗವಿಕಲ ಅರ್ಹತೆಯನ್ನು ಪರೀಕ್ಷಿಸಲು 10/6/2024, 11/6/2024 ಮತ್ತು 12/6/2024ರಂದು ಈ ಒಂದು ವೈದ್ಯರ ಸಮಿತಿಯಿಂದ ವೈದ್ಯಕೀಯ ತಪಾಸಣೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇಲ್ಲಿ ನಡೆಸಲಾಗುತ್ತೆ. ಇಲ್ಲಿ 10ರಿಂದ 12ನೇ ತಾರೀಕಿನವರೆಗೆ ಅಂಗವಿಕಲ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಅಲ್ಲಿ ಹೋಗಿ ಭೇಟಿಯಾಗಿ ನಿಮ್ಮ ವೆರಿಫಿಕೇಷನ್ನು ಮಾಡ್ಕೋಬೇಕಾಗುತ್ತೆ. ನಿಮ್ಮ UDID card ಎಲ್ಲ ಡಾಕ್ಯುಮೆಂಟಲ್ಲಿ ತೋರಿಸ್ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಅಂಗವಿಕಲ ಇರ್ತಾರೆ ಅವ್ರಿಗೆ ಮಾತ್ರ. ಓಕೆ, ಇಲ್ಲಿ ನೆಕ್ಸ್ಟ್ ನೋಡಿ, ವೈದ್ಯಕೀಯ ತಪಾಸಣೆಗೆ ಹಾಜರಾಗಬೇಕಾದ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಅಭ್ಯರ್ಥಿಗಳು ಅವರ ಹೆಸರಿನ ಮುಂದೆ ನಿಗದಿಪಡಿಸಿರುವ ದಿನಾಂಕಗಳಂದು ವೈದ್ಯಕೀಯ ತಪಾಸಣೆಗೆ ಹಾಜರಾಗಬೇಕು. ದೈಹಿಕ ವಿಕಲಚೇತನ ವಿಶೇಷ ವರ್ಗದ ಕೋಟಾದ ಅಡಿಯಲ್ಲಿ ಸೀಟನ್ನು ಕೋರುವ ಅಭ್ಯರ್ಥಿಗಳು, ಈ ಒಂದು ದೈಹಿಕ ವಿಕಲಚೇತನ ಆಗಿರಲಿ, ವಿಶೇಷ ಪ್ರವರ್ಗದ ಕೋಟಾದ ಅಡಿಯಲ್ಲಿ ಸೀಟನ್ನು ಕೋರುವ ಅಭ್ಯರ್ಥಿಗಳು ಕಂಪಲ್ಸರಿಯಾಗಿ ಈ ಒಂದು ವೈದ್ಯಕೀಯ ತಪಾಸಣೆಗೆ ಹಾಜರಾಗಲೇಬೇಕಾಗುತ್ತೆ. ವೈದ್ಯಕೀಯ ಸಮಿತಿಯು ಪರಿಶೀಲಿಸಿ ನೀಡುವ ವಿಕಲಚೇತನ ಅರ್ಹತೆ ವಿಷಯದಲ್ಲಿ ವೈದ್ಯಕೀಯ ಸಮಿತಿಯ ನಿರ್ಧಾರವೇ ಅಂತಿಮವಾಗಿರುತ್ತೆ. ಹಾಗಾದರೆ ಇಲ್ಲಿ ವೈದ್ಯಕೀಯ ತಪಾಸಣೆ ನಿಯಮಾನುಸಾರ ಅರ್ಹತೆ ಪಡೆಯುವ ಅಭ್ಯರ್ಥಿಗಳಿಗೆ ಮಾತ್ರ ಆಯಾ ಕೋರ್ಸ್ಗಳಿಗೆ ನಿಗದಿಪಡಿಸಲಾದ ವಿಕಲಚೇತನ ಕೋಟಾದ ಅಡಿಯಲ್ಲಿ ಸೀಟು ಪಡೆಯಲು ಅವರು ಪರಿಗಣಿಸಲಾಗುತ್ತೆ. ಓಕೆ, ಇಲ್ಲಿ ಮುಖ್ಯವಾಗಿ ನೋಡಿ ಅಭ್ಯರ್ಥಿಗಳೇ, ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿ ಅಂಗವಿಕಲರಿರ್ತೀರೋ ಅವರಿಗೆ ಈ ಎಲ್ಲ ಡಾಕ್ಯುಮೆಂಟ್ ನೀವು ತೆಗೆದುಕೊಂಡು ಹೋಗಿ ಅಲ್ಲಿ KEA ಪ್ರಾಧಿಕಾರಕ್ಕೆ ಭೇಟಿಯಾಗಿ ನೀವು ವೆರಿಫಿಕೇಷನ್ ಮಾಡ್ಕೊಳ್ಬೇಕಾಗತ್ತೆ. ಒಂದನೇದಾಗಿ ವೈದ್ಯಕೀಯ ಪರೀಕ್ಷೆಗೆ ಅಭ್ಯರ್ಥಿಗಳು ಕಡ್ಡಾಯವಾಗಿ ಈ ಕೆಳಗಿನ ದಾಖಲೆಗಳನ್ನು ಸಲ್ಲಿಸಬೇಕು. ಒಂದನೇದಾಗಿ UGCET 2024ರ ಭರ್ತಿ ಮಾಡಿ ಅಂತಿಮವಾಗಿ ಸಲ್ಲಿಸಿರುವ ಪ್ರತಿ, ಆಮೇಲೆ ಅಂದರೆ ಫೈನಲ್ ಅಪ್ಲಿಕೇಶನ್ ಕಾಪಿ, ಆಮೇಲೆ UGCET 2024ರ ಮೂಲ ಪ್ರವೇಶ ಪತ್ರ. ಇಲ್ಲಿ ವಿದ್ಯಾರ್ಥಿಗಳಿಗೆ ಗಮನಿಸಿ, ಇಲ್ಲಿ UGCET 2024ಕ್ಕೆ ಅರ್ಜಿ ಸಲ್ಲಿಸಿದ ಫೈನಲ್ ಕಾಪಿ ನಿಮ್ಮಲ್ಲಿರುತ್ತೆ. ಒಂದು ವೇಳೆ ನೀವು ಎಡಿಟೆಡ್ ಮಾಡ್ಕೊಂಡಿದ್ರೆ ಎಡಿಟೆಡ್ ಫೈನಲ್ ಕಾಪಿ ನೀವು ಇನ್ನೊಂದು ಸಲ ತೆಗೆದುಕೊಂಡಿರ್ತೀರಲ್ಲ, ಆ ಒಂದು ಫೈನಲ್ ಕಾಪಿ ನೀವು ಕಂಪಲ್ಸರಿಯಾಗಿ ಇಲ್ಲಿ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಆಮೇಲೆ ಎರಡನೇದಾಗಿ UGCET 2024ರ ಮೂಲ ಪ್ರವೇಶ ಪತ್ರ, ಹಾಲ್ ಟಿಕೆಟ್ ಕೊಡಬೇಕಾಗತ್ತೆ. ಆಮೇಲೆ UDID card ಬೇಕಾಗುತ್ತೆ. UDID card, ಅಂಗವಿಕಲ ವಿದ್ಯಾರ್ಥಿಗಳ UDID card ಕೂಡ ಕಂಪಲ್ಸರಿ ಆಗಬೇಕು. ಆಮೇಲೆ ಮಾನ್ಯತೆ ಇರುವ ಯಾವುದಾದ್ರೂ ಭಾವಚಿತ್ರವುಳ್ಳ ಡ್ರೈವಿಂಗ್ ಲೈಸೆನ್ಸ್ ಆಗಿರಲಿ, ಪಾಸ್ಪೋರ್ಟ್ ಆಗಿರಲಿ, ಅಥವಾ ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ಅಥವಾ ಗುರುತಿನ ಚೀಟಿ, ಅಂದರೆ ಈ ಒಂದು ಚುನಾವಣಾ ಗುರುತಿನ ಚೀಟಿ ಯಾವುದಾದ್ರೂ ಒಂದು ಇದರಲ್ಲಿ ಒಂದು ID card ಕೂಡ ಅಲ್ಲಿ ತೆಗೆದುಕೊಂಡು ಹೋಗಬೇಕು. ಆಮೇಲೆ ಕರ್ನಾಟಕ ರಾಜ್ಯದಲ್ಲಿನ ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಂಬಂಧಪಟ್ಟ ಈ ಒಂದು ವಿಕಲತೆಯ ಕ್ಷೇತ್ರದಲ್ಲಿ ಸಕ್ಷಮರಾದ ವೈದ್ಯರು ನೀಡಿರುವ ವೈದ್ಯಕೀಯ ಪ್ರಮಾಣಪತ್ರ ಕೂಡ ಅಲ್ಲಿ ತೆಗೆದುಕೊಂಡು ಹೋಗಬೇಕಾಗತ್ತೆ. ಆಮೇಲೆ ಕಿವುಡುತನ ಸಮಸ್ಯೆಯಿಂದ ಬಳಲುತ್ತಿರುವವರು ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಮೈಸೂರು, ನಿಮ್ಹಾನ್ಸ್ ಬೆಂಗಳೂರು ಅಥವಾ ಮಣಿಪಾಲ್ ಆಸ್ಪತ್ರೆ, ಸರ್ಕಾರಿ ವಾಕ್ ಮತ್ತು ಶ್ರವಣ ಸಂಸ್ಥೆ ಲಿಂಗರಾಜಪುರಂ ಬೆಂಗಳೂರು ಇಲ್ಲಿಂದ ಪಡೆದ BSR brain stem ಈ ಒಂದು ಬ್ರೈನ್ ಸ್ಟೆಮ್ ಎವೋಕ್ಡ್ ರೆಸ್ಪಾನ್ಸ್ ಅಂತ ಒಂದು ಇದು ಕೂಡ ಒಂದು ವರದಿ ಕೂಡ ಅಲ್ಲಿ ತೆಗೆದುಕೊಂಡು ಹೋಗಬೇಕಾಗತ್ತೆ. ವೈದ್ಯಕೀಯ ತಪಾಸಣೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, 18ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು. ಸಮಯ ಬೆಳಗ್ಗೆ 10ರಿಂದ, ವರದಿ ಮಾಡಿಕೊಳ್ಳೋ ಸಮಯ 9:30ರಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಟೋಟಲ್ ಆಗಿ ಲಿಸ್ಟ್ ಕೊಟ್ಟಿರ್ತಾರೆ. ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಗಮನಿಸಬೇಕು. ಎಲ್ಲ ವಿದ್ಯಾರ್ಥಿಗಳ ಲಿಸ್ಟ್ ಇಲ್ಲಿ ನೀವು ನೋಡ್ಕೊಳ್ಳಿ. PDF open ಮಾಡಿಕೊಂಡು ಲಿಸ್ಟ್ ಓಪನ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ಓಪನ್ ಮಾಡ್ಕೋಬೇಕು ಆಲ್ರೆಡಿ ತಿಳಿಸಿದ್ದೀನಿ. ಓಪನ್ ಮಾಡ್ಕೊಂಡು ನಿಮ್ಮ ಹೆಸರಿಗೆ ಯಾವ ದಿನಾಂಕ, ಇಲ್ಲಿ ದಿನಾಂಕ ಇದೆ ನೋಡಿ. ಇಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿ ವಿದ್ಯಾರ್ಥಿಗಳ ದಿನಾಂಕ 10 ಇದೆ, ಅದರಂತೆ ಕೆಳಗಡೆ ಮತ್ತೆ 11 ಇದೆ, ಅದರಂತೆ 12 ಕೂಡ ಇದೆ. ಯಾವ ದಿನಾಂಕಕ್ಕೆ ಯಾವ ವಿದ್ಯಾರ್ಥಿಗಳ ಹೆಸರಿದೆ ಆ ಒಂದು ದಿನಾಂಕಕ್ಕೆ ನೀವು ಹೋಗಿ ಅಲ್ಲಿ ವೆರಿಫಿಕೇಷನ್ ಮಾಡ್ಕೋಬೇಕಾಗತ್ತೆ. ಈಗ KEAದಿಂದ ಮುನ್ಸೂಚನೆ ಏನಿದು, ಎಲ್ಲ ವಿದ್ಯಾರ್ಥಿಗಳಿಗೆ ಸೂಚನೆ ಏನು ಕೊಟ್ಟಿದ್ದಾರೆ ನೋಡೋಣ. ಎರಡನೇದಾಗಿ ನೋಡಿ, CETonlinekarnatakagovernment.in ಒಂದು ವೆಬ್ಸೈಟಲ್ಲಿ ಬಿಟ್ಟಿರುವಂಥ ಇತ್ತೀಚಿನ ಪ್ರಕಟಣೆಗಳಲ್ಲಿ ಕೆಳಗಡೆ UGCET 2024ರ ಸ್ಪಾಟ್ ಲಿಂಕ್ ಎಡಿಷನಲ್ ಅಂತ ಕೊಟ್ಟಿರ್ತಾರೆ. ಇದನ್ನು ಲಿಂಕ್ ಕ್ಲಿಕ್ ಮಾಡಿ, ನಿಮ್ಮ CET number enter ಮಾಡಿ, ನಿಮ್ಮ ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ, ಇಲ್ಲಿ ನಿಮ್ಮ ಒಂದು ಹೊಸ ಒಂದು ರ್ಯಾಂಕನ್ನು ಚೆಕ್ ಮಾಡ್ಕೊಳ್ಳಿ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ರ್ಯಾಂಕ್ ಬಂದಿದ್ದಿಲ್ಲ ಈ ಒಂದು ಲಿಸ್ಟಲ್ಲಿ, ಈ ಒಂದು ಲಿಂಕಲ್ಲಿ ರ್ಯಾಂಕ್ ಬರ್ಬೋದು. ಓಕೆ, ಆಮೇಲೆ ಮೂರನೇದಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ವಂಚಕರ ಬಗ್ಗೆ ಎಚ್ಚರದಿಂದಿರಿ ಅಂತೇಳಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮುನ್ಸೂಚನೆ ಕೊಟ್ಟಿರ್ತಾರೆ. ಇಲ್ಲಿ ಏನಿದೆ ಮುಖ್ಯವಾಗಿ ನೋಡಿ, ಕೆಲವು ವ್ಯಕ್ತಿಗಳು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಧಿಕಾರಿಗಳು ನಮಗೆ ಚೆನ್ನಾಗಿ ಗೊತ್ತು ಎಂದು ಹೇಳಿಕೊಂಡು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ಅಕ್ರಮವಾಗಿ ನಿಮಗೆ ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಕೃಷಿ ವಿಜ್ಞಾನ, ವೆಟರ್ನರಿ, ವೈದ್ಯಕೀಯ ಅಥವಾ ದಂತವೈದ್ಯಕೀಯ ಇತ್ಯಾದಿ ಸೀಟು ದೊರಕಿಸಿಕೊಡುವ ಆಶ್ವಾಸನೆ ನೀಡಬಹುದು. ನಾವು ನಮಗೆ ಪರಿಚಯ ಇದ್ದಾರೆ, ನಾವು ನಿಮಗೆ ಸೀಟ್ ದೊರಕಿಸ್ಕೊಡ್ತೀವಿ, ಎಷ್ಟು ಅಂತ ಅಮೌಂಟ್ ಕೊಡಿ, ಈ ರೀತಿ ಹೊರಗಿನ ಯಾವುದೇ ವ್ಯಕ್ತಿಗಳನ್ನು ನೀವು ನಂಬಬಾರದು. ಇಲ್ಲಿ ಮುಖ್ಯವಾಗಿ KEA ಅದನ್ನೇ ತಿಳಿಸಿರೋದು. ಅದರಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಸೀಟು ಹಂಚಿಕೆಯಲ್ಲಿ ಯಾವುದೇ ಅಕ್ರಮ ವ್ಯವಹಾರಕ್ಕೆ ಆಸ್ಪದ ನೀಡುವುದಿಲ್ಲ ಅಂತ ಯಾರಾದರೂ ವ್ಯಕ್ತಿಗಳು ನಿಮ್ಮ ಗಮನಕ್ಕೆ ಬಂದ ಪಕ್ಷದಲ್ಲಿ ಕೂಡಲೇ ಲಿಖಿತ ರೂಪದಲ್ಲಿ ಆಗಿರಲಿ ಅಥವಾ ಪ್ರಾಧಿಕಾರಕ್ಕೆ ಇಮೇಲ್ ಮಾಡುವ ಈ ಮೂಲಕವಾಗಿರಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಧಿಕಾರಿಗಳಿಗೆ ತಕ್ಷಣ ಮಾಹಿತಿ ನೀಡಿ. ಸೀಟು ಹಂಚಿಕೆಯು ಸರ್ಕಾರ ನೀಡುವ ಸೀಟ್ ಮ್ಯಾಟ್ರಿಕ್ಸನ್ನು ಕಟ್ಟುನಿಟ್ಟಾಗಿ ಆಧರಿಸಿರುತ್ತದೆ ಅಂತ ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಮುಖ್ಯವಾದಂಥ ಸೂಚನೆ ಈ ಒಂದು ವಂಚಕರ ಬಗ್ಗೆ ಎಚ್ಚರದಿಂದ ಅಂತ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಹಾಗೆ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯ ಮೆರಿಟ್, ಮೀಸಲಾತಿಯ ಮತ್ತು ಆತ ಅಥವಾ ಆಕೆಯ ನಮೂದಿಸಿರುವ ಇಚ್ಛೆಯನ್ನು ಆಪ್ಷನ್ ಎಂಟ್ರಿ ಏನು ಮಾಡಿರ್ತೀರಲ್ಲ ಅದರ ಮೇಲೆ ಮಾತ್ರ ಅವರಿಗೆ ಸೀಟು ಹಂಚಿಕೆ ಮಾಡಲಾಗೋದು. ಆದ್ದರಿಂದ ಸುಳ್ಳು ಆಶ್ವಾಸನೆಗಳನ್ನು ಕೊಡುವ ಯಾರೇ ಅಪರಿಚಿತ ವ್ಯಕ್ತಿಗಳನ್ನು ನೀವು ನಂಬಬೇಡಿ ಅಂತ ಸ್ಪಷ್ಟತೆಯಲ್ಲಿ ಕೊಟ್ಟಿದ್ದಾರೆ. ಯಾಕೆಂದರೆ ಇದು ಹೇಳುವ ಮುಖ್ಯ ಉದ್ದೇಶ ಏನಂದರೆ, ಇನ್ನೂ ಸೀಟ್ ಮ್ಯಾಟ್ರಿಕ್ಸ್ ಅಂದರೆ ಅಪ್ಲಿಕೇಶನ್ ಹಾಕೋದು, ನಿಮ್ಮ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಗಿಲ್ಲ. ಅದಕ್ಕಿಂತ ಮುಖ್ಯವಾಗಿ ನೀವು ಅಲ್ಲಿ ಇದನ್ನು ಸ್ವಲ್ಪ ಗಮನ ವಹಿಸಬೇಕು. ನಿಮ್ಮ ಆಪ್ಷನ್ ಎಂಟ್ರಿ ಯಾವ ಕಾಲೇಜುಗಳು ಹಾಕಿರ್ತೀರಾ ಆ ಒಂದು ಬೇಸ್ ಮೇಲೆ ಮಾತ್ರ ನಿಮಗೆ ಸೀಟ್ ಸಿಗಲು ಸಾಧ್ಯ. ಯಾವುದೇ ವ್ಯಕ್ತಿಗಳು, ಯಾವುದೇ ಅಪರಿಚಿತ ವ್ಯಕ್ತಿಗಳಿಂದ ನಿಮಗೆ ಈ ಒಂದು ಸೀಟುಗಳು ಡೈರೆಕ್ಟಾಗಿ ಆಗಿರಲಿ, ಇಂಡೈರೆಕ್ಟ್ ಆಗಿರಲಿ, ಈ ರೀತಿ ನಿಮಗೆ ತೊಂದರೆ ಯಾವುದೇ ವ್ಯಕ್ತಿಗಳು ನಂಬತಕ್ಕದ್ದಲ್ಲ ಅಂತ ವಂಚಕರ ಬಗ್ಗೆ ಗಮನ ವಹಿಸಿ ಅಂತ KEA ಪ್ರಾಧಿಕಾರ ಅಂತ ಕೊಟ್ಟಿರ್ತಾರೆ, ಮುಖ್ಯವಾದಂಥ ಸೂಚನೆ ಕೊಟ್ಟಿರ್ತಾರೆ. ಆಮೇಲೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ, ಸಂಖ್ಯಾಧಿಕ ಸೀಟುಗಳು ಸೂಪರ್ ನ್ಯೂಮೆರಿಕ್ ಕೋಟಾ, SNQ ಅಂದರೆ ಸೂಪರ್ ನ್ಯೂಮೆರಿಕ್ ಕೋಟಾ ಅಂತ ಅರ್ಥ. ಎಲ್ಲ ಸರ್ಕಾರಿ ವಿಶ್ವವಿದ್ಯಾಲಯ, ಅನುದಾನಿತ, ಖಾಸಗಿ ಅನುದಾನ ರಹಿತ, ಅಲ್ಪಸಂಖ್ಯಾತ ಹಾಗೂ ಅಲ್ಪಸಂಖ್ಯಾತವಲ್ಲದ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಿ, SNQ seat allot ಆಗೋದು ಓನ್ಲಿ ಇಂಜಿನಿಯರಿಂಗ್ ಸೀಟುಗಳಿಗೆ ಮಾತ್ರ. ಓಕೆ, ಇಲ್ಲಿ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ AICTE ನಿಗದಿಪಡಿಸಬಹುದಾದ ಪ್ರತಿ ಕೋರ್ಸ್ಗಳ ಒಟ್ಟು ಪ್ರವೇಶ ಮಿತಿಯ ಮೇಲೆ 5%ರಷ್ಟು ಸಂಖ್ಯಾಧಿಕ ಕೋಟಗಳು ಸೂಪರ್ ನ್ಯೂಮರಿಕ್ ಕೋಟಾ, ಬೋಧನಾ ಶುಲ್ಕವಿಲ್ಲದೆ ಟ್ಯೂಷನ್ ಫೀ ವೇವರ್ ಸ್ಕೀಮ್ ಅಂತ ಪ್ರತಿಭಾನ್ವಿತ ಬಡ ವಿದ್ಯಾರ್ಥಿಗಳ ಪೋಷಕರ ವಾರ್ಷಿಕ ಆದಾಯ ಮೇಲಿನ ಕೋಷ್ಟಕದ ಮಿತಿಗಳವರೆಗೆ ಈ ಒಂದು ಫಲಾನುಭವಿಗಳಿಗೆ ಮೆರಿಟ್ ಆಧಾರದ ಮೇಲೆ ಸೀಟನ್ನು ಹಂಚಿಕೆ ಮಾಡಲಾಗುತ್ತೆ. ಎಲ್ಲ ವರ್ಗದ ಅಭ್ಯರ್ಥಿಗಳು ಅಂದರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಸಹ ಸೂಪರ್ ನ್ಯೂಮರಿಕ್ ಕೋಟಾ ಸೀಟುಗಳನ್ನು ಪಡೆಯಬಹುದಾಗುತ್ತೆ. ಆದರೆ ಅವರು ಇನ್ಕಮಲ್ಲಿ ಅಪ್ಲೋಡ್ ಮಾಡಿರಬೇಕಾಗತ್ತೆ. ಸೂಪರ್ ನ್ಯೂಮರಿಕ್ ಸೀಟ್ನು ಪಡೆಯಬೇಕಾಗಿತ್ತಂದರೆ 8 ಲಕ್ಷ ಒಳಗಿನ ಆದಾಯ ಸರ್ಟಿಫಿಕೇಟ್ನಲ್ಲಿ ಅಪ್ಲಿಕೇಶನ್ನಲ್ಲಿ ಹಾಕಿರಬೇಕಾಗತ್ತೆ. ಅಂದರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಸಹ ಸೂಪರ್ ನ್ಯೂಮರಿಕ್ ಕೋಟಾ ಸೀಟುಗಳನ್ನು ಪಡೆಯಬಹುದಾಗುತ್ತೆ. ಅದರಂತೆ ಸೂಪರ್ ನ್ಯೂಮರಿಕ್ ಕೋಟಾದ ಸೀಟುಗಳನ್ನು ಪಡೆಯಲು ಅಭ್ಯರ್ಥಿಗಳು ಆದಾಯ ಪ್ರಮಾಣಪತ್ರವನ್ನು ಸಂಬಂಧಿಸಿದ ತಹಸೀಲ್ದಾರಿಂದ ಪಡೆದು ದಾಖಲಾತಿ ಸಮಯದಲ್ಲಿ ಪರಿಶೀಲನೆಗೆ ಸಲ್ಲಿಸಲೇಬೇಕು. ಓಕೆ, ಜನರಲ್ ಮೆರಿಟ್ ವಿದ್ಯಾರ್ಥಿಗಳು ಇನ್ಕಮನ್ನು ಕಂಪಲ್ಸರಿಯಾಗಿ 8 ಲಕ್ಷದ ಒಳಗಡೆ ಇರುವ ಆದಾಯ ಪ್ರಮಾಣಪತ್ರವನ್ನು ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಾಗಿರಲಿ ಅಥವಾ ಅಲ್ಲಿ ನೀವು ಅಪ್ಲಿಕೇಶನಲ್ಲಿ ಕೂಡ ಎಂಟರ್ ಮಾಡಿರ್ಬೇಕಾಗತ್ತೆ. ಒಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಿ, ಒಟ್ಟಿನಲ್ಲಿ ಇಂಜಿನಿಯರಿಂಗ್ ಸೀಟುಗಳಿಗೆ ಮಾತ್ರ SNQ, ಅಂದರೆ ಇಂಜಿನಿಯರಿಂಗ್ ಸೀಟುಗಳಿಗೆ ಮಾತ್ರ SNQ seat allot ಆಗುತ್ತೆ. ಉಳಿದಂತೆ ಯಾವುದೇ ಕೋರ್ಸಿಗೆ SNQ seat allot ಆಗೋಲ್ಲ. ಆಮೇಲೆ ಯಾವೆಲ್ಲ ಕಾಲೇಜುಗಳಲ್ಲಿ SNQ seat 5% ಇರುತ್ತೆ, ಆ ಕಾಲೇಜುಗಳಲ್ಲಿ ಮಾತ್ರ SNQ seat, ಆ ಕಾಲೇಜುಗಳಲ್ಲಿರುವಂಥ ಸೀಟಿನ ಆಧಾರದ ಮೇಲೆ SNQ seat allot ಆಗುತ್ತೆ. SNQ seat allot ಆದರೆ ಪೂರ್ತಿ ನಿಮ್ಮ ಈ ಒಂದು ಟ್ಯೂಷನ್ ಫೀ ವೇವರ್ ಸ್ಕೀಮ್ ಅಂತ ಬೋಧನಾ ಶುಲ್ಕವಿಲ್ಲದೆ ನಿಮಗೆ ಪ್ರತಿಭಾನ್ವಿತ ವಿದ್ಯಾರ್ಥಿ ಅಂತ ಕನ್ಸಿಡರ್ ಮಾಡಿ 4 ವರ್ಷ ಕೂಡ ಅತಿ ಕಡಿಮೆ ದರದಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಎಜುಕೇಷನನ್ನು, ನೀವು ಇಂಜಿನಿಯರಿಂಗ್ ಕೋರ್ಸನ್ನು ಕಂಪ್ಲೀಟ್ ಮಾಡಿಕೊಳ್ಳಲು ಒಂದು ಅವಕಾಶ ಇರುತ್ತೆ. ಓಕೆ, ಆ ಒಂದು ಆಪ್ಷನ್ ಎಂಟ್ರಿ ಹಾಕಿದಾಗ, ಆಮೇಲೆ ಆಪ್ಷನ್ ಎಂಟ್ರಿ ರಿಸಲ್ಟ್ ಬಂದಿದ್ದಾಗ ಆವಾಗ ಮತ್ತೆ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ತಿಳಿಸ್ತೇನೆ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ, ಪ್ರತಿಯೊಬ್ಬರಲ್ಲೂ ಶೇರ್ ಕೂಡ ಮಾಡಿ. ಧನ್ಯವಾದಗಳು.